ವಾರಾಹಿ ರೂಪಯನ್ನ ನರಾವತ್ತರ ಸೊಂಟೋಡ್ತಿತ್ತು, ವರಹಾವತ್ತರ ಸೊಂಟೋಡ್ಬಿತ್ತು. ಜೋಗದ ಪಂಜಿದ ಬಂಜಿಡಿ ಮಾಯದ ಕುರ್ಲೆ ಉದ್ಭವಾತಿನಿ ಅನು ಪರಮಾತ್ಮನ ವರ ಎಂಕ್ ಅಪ್ಪೆ ಪಾರ್ವತಿನ ಶಾಪ ಎಂಕ್. ಭೂಲೋಕೋಗು ಜತ್ತೊಂದು ಬರ್ನಾಗ ವರಬಲ ಬತ್ತೊಂದು ಬತ್ತೆ. ಧರ್ಮ ಸೋದರಿಗೆ ಬೋಡದ ಧರ್ಮಕ್ಷೇತ್ರಕ್ಕೆ ಬತ್ತೆ. ಜತ್ತು ಬಿದಾದ್ರ ಶಕ್ತಿ ಗುಡ್ಡೆ ಗುಡ್ಡೆ ಕಲ್ಲು ಬೊಟ್ಟು ಬೊಟ್ಟು ಸ್ಥಾನ ಇಲ್ಲು ಇಲ್ಲು ಪದಲು ನಿರ್ಮಾಣ ಬಂದೆ. ಗ್ರಾಮಕ್ಕೆ ಬತ್ತಂಡ ಗ್ರಾಮದ ದೈವ, ಜಾಗಡುಂತುಂಡ ಜಾಗದ ದೈವ, ಪಟ್ಟಕ್ಕೆ ಬತ್ತಂಡ ಪಟ್ಟದ ದೈವ, ಭಕ್ತರ ಅಧಿಕಾರದ ಬತ್ತಂಡ ಭಕ್ತರ ಲೆಕ್ಕತ್ತನ ಮುತ್ತು ಯಾರು. ಊರಬಾರಿ ಕಾಲುಡು ಎರಿಯ ಬಾರಿ ಕರ್ತವ್ಯ ನಮ್ಮದು ಒಂದು ಚಿತ್ತನ ಮಣ್ಣೊಂದು ಇನ್ನಿತ ದಿನಟ್ಟು ರಾಜ್ಯದ ಕಲರ್ಕು ಕಠಿಣಿಯ ಒಡ ಒಲ್ಲೊಂದು ಬೈದೆ ಮನ್ನ ಅಧಿಕಾರ ಯಾರೋ ಒಂದು ಬೈದೆ. ಯಾನ ಒಂಜಿ ಬತ್ತಿನ ಗಲಿಗೆ ನಿಗುಲುಳೆತ್ತಿನ ಒಂಜಿ ಪೊರ್ತು ಎನ್ನ ಭಕ್ತರ ಭಕ್ತಿ ಮಲ್ತಿನ ಮುಹೂರ್ತ ತರೆಯೇರ್ದಿನ ಗಲಿಗೆ ಮನ್ನ ಬದಿಕರ ಏರಾದಿನ ವೇಲ್ಯ ನನ್ನ ಒಂಜಿ ಕ್ಷಣಟ್ಟು ಮೋರ ಒಡಪುನ ಪೊರ್ತು ಎಂಚ ಮಧ್ಯಸ್ಥರ ವಿಷಾಮೃತ ದಶದೋಷ ಚಿನ್ನ ಬನ್ನ ಜಯ ಅಪಜಯದಾಳ ಬತ್ತು ಹೋಯ್ದಿರೇ ಅಂತ.